ಕೇಂದ್ರ ಬಜೆಟ್ಗೆ ಪ್ರತಿಕ್ರಿಯೆ ಕೊಡುವಂತಹ ವೇಳೆ ಕರ್ನಾಟಕಕ್ಕೆ ಆಗಿರುವಂತಹ ಅನ್ಯಾಯವನ್ನ ಹೇಳುವಂತಹ ಭರದಲ್ಲಿ DkSuresh ಅವರು ಹೇಳಿರ್ತಕ್ಕಂತಹ ಒಂದು ಮಾತು ಈಗ ಜ ಸಾಕಷ್ಟು ಚರ್ಚೆಯಲ್ಲಿದೆ. ಕರ್ನಾಟಕಕ್ಕೆ ಅನ್ಯಾಯವಾಗ್ತಿದೆ, ಕರ್ನಾಟಕಕ್ಕೆ ಸರಿಯಾದಂಥ ತೆರಿಗೆ ಪಾಲು ಬರ್ತಾ ಇಲ್ಲ, ಆ ಪ್ರತ್ಯೇಕವಾದಂತಹ ರಾಷ್ಟ್ರಕ್ಕೂ ಪ್ರತ್ಯೇ ದಕ್ಷಿಣ ಭಾರತ ದಕ್ಷಿಣದ ರಾಜ್ಯಗಳೆಲ್ಲ ಸೇರಿ ಪ್ರತ್ಯೇಕ ರಾಷ್ಟ್ರ ನಿರ್ಮಾಣ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ ಅನ್ನುವಂಥ ಮಾತು ಹೇಳಿದ್ರು. ಇದು ಈಗ ಸಾಕಷ್ಟು ಚರ್ಚೆಗೆ ಗುರಿ ಆಗ್ತಾ ಇದೆ. ಮತ್ತೆ BJP ನಾಯಕರುಗಳು ಕೂಡ ಇದನ್ನ ಒಂದು ಅಸ್ತ್ರದ ರೀತಿಯಾಗಿ ಬಳಸ್ತವೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ DkSuresh ಅವರು. ಸರ್, ಇವತ್ತು ನೀವು ಬಜೆಟ್ ಬಗ್ಗೆ ಚರ್ಚೆ ಮಾಡುವಂತಹ ವೇಳೆಯಲ್ಲಿ ಈ ಒಂದು ಪದ ಪ್ರಯೋಗವನ್ನ ಮಾಡಿದ್ದೀರಿ, ಇದು ಸಾಕಷ್ಟು ಚರ್ಚೆಯಲ್ಲಿದೆ, ಪ್ರತ್ಯೇಕ ರಾಷ್ಟ್ರದ ಅನ್ನುವಂಥ ಒಂದು ಚರ್ಚೆ.
ನೋಡಿ, ನಾವು ಭಾರತೀಯರು, ನಾನೊಬ್ಬ ಕನ್ನಡಿಗ. ಕರ್ನಾಟಕಕ್ಕೆ ಆಗುವ ಅನ್ಯಾಯವನ್ನು ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಮ್ಮೆಲ್ಲರಿಗೂ ಕೂಡ ಇದೆ. ಇವತ್ತು ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ನೀವು ನಾವೆಲ್ಲ ನೋಡ್ತಾನೆ ಇದ್ದೀವಿ. ನೆಲ, ಜಲ, ಭಾಷೆ, ಇವತ್ತು ತ್ರಿಭಾಷಾ ಸೂತ್ರ ಈ ದೇಶದಲ್ಲಿದೆ. ಆ ತ್ರಿಭಾಷಾ ಸೂತ್ರವನ್ನು ಇದುವರೆಗೂ ಕೂಡ ಎಲ್ಲೂ ಕೂಡ ಅಳವಡಿಸ್ಕೊಳ್ಳಿಕ್ಕೂ ಕೂಡ ಬಿಡ್ತಾ ಇಲ್ಲ. ನಮ್ಮ ಕನ್ನಡದ ಧ್ವಜ ಬೇಕು ಅಂಥೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ, ಅದರ ಬಗ್ಗೆ ಮಾತಿಲ್ಲ. ಶಾಸ್ತ್ರೀಯ ಸ್ಥಾನಮಾನದ ಏನು ಕೊಟ್ಟರು, ಅದಕ್ಕೆ ಸಂಸ್ಕೃತಕ್ಕೆ ಬೇರೆ ರಾಜ್ ಬೇರೆ ಭಾಷೆಗಳಿಗೆ ಕೊಟ್ಟಂಥ ಹಣ ಕೂಡ ನಮಗೆ ಕೊಡಲಿಕ್ಕೆ ಸರ್ಕಾರ ವಿಫಲ ಆಗಿದೆ. ರಾಜ್ಯದ ನೀರಿನ ವಿಚಾರದಲ್ಲಿ ಯಾವುದೇ ತೀರ್ಮಾನಗಳನ್ನು ತೆಗೆದುಕೊಳ್ಳದೆ ನಮ್ಮನ್ನು ಅತಂತ್ರ ಸ್ಥಿತಿನಲ್ಲಿಟ್ಟಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ತಾ ಇರ್ತಕ್ಕಂಥ ತೆರಿಗೆಯ ಪಾಲು ಸಿಂಹದಷ್ಟಿದೆ. ಇಡೀ ರಾಷ್ಟ್ರದಲ್ಲಿ ಎರಡನೇ ತೆರಿಗೆ ಪಾವತಿಯನ್ನು ಕೊಡ್ತಾ ಇರ್ತಕ್ಕಂಥ ಒಂದು ರಾಜ್ಯ. ನಮ್ಗೆ ಸಿಗ್ತಾ ಇರ್ತಕ್ಕಂಥ ಹಣ ಭಾಳ ಕಡಿಮೆ. ಅಭಿವೃದ್ಧಿ ಕುಂಠಿತ ಆಗಿದೆ. ನಮ್ಮ ವೇಗವನ್ನು ತಡೆಯಲಿಕ್ಕೆ ಬೇರೆ ರಾಜ್ಯಗಳಿಗೆ, ಬೇರೆ ಹಿಂದಿ ರಾಜ್ಯಗಳು ಎಲ್ಲಿ ಇದೆ ಅವ್ರಿಗೆ ಬೇಕಾದಂಥ ರಾಜ್ಯಗಳಿಗೆ ಇವತ್ತು ಹಣವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಸೊ ಈ ರೀತಿಯ ಅನ್ಯಾಯಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನರಲ್ಲಿ ಸ್ವಾಭಾವಿಕವಾಗಿ ಇಂಥ ಭಾವನೆಗಳು ಬರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ಜನರ ಭಾವನೆ ಏನಿದೆ ಅಂತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ ಹೊರತು ನನ್ನ ವೈಯಕ್ತಿಕವಾದಂಥದ್ದಾಗಲಿ ನಾನಾಗಲಿ, ನಾನೊಬ್ಬ ಭಾರತೀಯ, ನಾನು ನಾವು ನಮ್ಮ ಪಕ್ಷ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದೆ. ನಾನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವನು. ನಮಗೂ ಕೂಡ ಸಂಸ್ಕೃತಿ ಗೊತ್ತಿದೆ. ನಾವು ಕೂಡ ಹಿಂದೂವಾದ ಹಿಂದೂ ಹಿಂದೂಗಳಾಗಿ ಕೆಲಸ ಮಾಡಿದ್ದೇವೆ. ನಾವು ಕೂಡ ಬಾ ಕನ್ನಡಿಗರಾಗಿ ಕನ್ನಡದ ಹೆಮ್ಮೆಯನ್ನು ಎತ್ತಿಡಿತಕ್ಕಂಥ ಕೆಲಸ ನಾನು ಮಾಡಬೇಕಾಗಿದೆ.
ಮತ್ತೆ.